ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಕಪೋತ ಗುಡ್ಡದ ಈ ವನದಲ್ಲಿ ಬೆಳೆಯುವ ಅಸಂಖ್ಯಾತ ಮೂಲಿಕೆಗಳ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡುತ್ತಾ ಈ ವನ ಸಮೃದ್ಧಿ ಮತ್ತು ಪ್ರಾಣಿ ಪಕ್ಷಿ ಸಂಕುಲವನ್ನು ಯಥಾವತ್ತಾಗಿ ಉಳಿಸಿಕೊಳ್ಳುವ ಗಡುತರ ಜವಾಬ್ದಾರಿ ನಾಗರಿಕರಾದ ಎಲ್ಲರ ಆದ್ಯ ಕರ್ತವ್ಯವೆಂದು ನೆನಪಿಸುತ್ತಾ ಈ ಗಿರಿಯ ಒಡಿನಲ್ಲಿನಲ್ಲಿ ಬೆಳೆಯುವ ಮೂಲಿಕೆಗಳ ಪರಿಚಯ ಮತ್ತು ಅವುಗಳ ಪ್ರಯೋಜನವನ್ನು ಇಲ್ಲಿನ ಪಾರಂಪರಿಕ ನಾಟಿ ವೈದ್ಯರುಗಳು ಮತ್ತು ಈ ಗುಡ್ಡದಲ್ಲಿ ಮತ್ತು ಇಲ್ಲಿನ ಮಠ ಮಠ ಮಂದಿರಗಳಲ್ಲಿ ವಾಸಿಸುವ ಸಾಧು ಸನ್ಯಾಸಿಗಳಿಂದ ಸಂಗ್ರಹಿಸಿದ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಉದ್ದೇಶ. ವೀಕ್ಷಕರೇ, ಈಗ ನೀವು ನೋಡುತ್ತಿರುವ ಈ ಗಿಡ ಸಾಧಾರಣವಾಗಿ ನೆಲದಿಂದ ಹತ್ತು ಹನ್ನೆರಡು ಅಡಿ ಎತ್ತರದವರೆಗೆ ಬೆಳೆಯುವ ಸಾಧಾರಣ ಗಿಡವಾಗಿದ್ದು, ಇದನ್ನು ಈ ಕಪ್ಪತ್ತ ಗುಡ್ಡದ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಅನುಭವಿಕ ವೈದ್ಯರುಗಳು ಈ ವಾತ ಸಂಬಂಧಿ ಕಾಯಿಲೆಗಳು ಎಂದರೆ ಈ ಸಂದುಗಳ ನೋವು, ಮೊಣಕಾಲು ನೋವು, ಸೊಂಟ ನೋವು, ಭುಜಗಳ ನೋವು, ಕುತ್ತಿಗೆಯ ನೋವು, ತಲೆನೋವು ಇತ್ಯಾದಿ ನೋವಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಮೇಲೆ ಈ ತಪ್ಪಲನ್ನು ಸೊಪ್ಪನ್ನು ಪ್ರಯೋಗ ಮಾಡುತ್ತಾರೆ. ಇದನ್ನು ಔಷಧಿ ಎನ್ನುವುದಕ್ಕಿಂತ ಆಹಾರದಲ್ಲಿ ನಾವು ನಿತ್ಯ ಸೇವಿಸುವ ತರಕಾರಿಗಳ ಸ್ವರೂಪದಲ್ಲಿ ಈ ಗಿಡವನ್ನು ಪರಿಗಣಿಸಬಹುದು. ಈ ಮೂಲಂಗಿ ತಪ್ಪ ಸೊಪ್ಪು ಮತ್ತು ಮೆಂತ್ಯದ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ ಸೊಪ್ಪು ಇತ್ಯಾದಿ ಸೊಪ್ಪುಗಳನ್ನು ನಾವು ದಿನನಿತ್ಯ ಬಳಸುತ್ತಲೇ ಇರುತ್ತೇವೆ. ಅದೇ ರೀತಿ ಇಲ್ಲಿನ ಈ ಕಪ್ಪತ್ತಗುಡ್ಡದ ಪರಿಸರದ ನಿವಾಸಿಗಳು ಈ ಸೊಪ್ಪನ್ನು ಈ ಉಪ್ಪು ಖಾರ ಇತ್ಯಾದಿ ಹಾಕಿ ಈ ಕೋಸಂಬರಿ ಮಾಡುವ ರೀತಿಯಲ್ಲಿ ಈ ಸೊಪ್ಪನ್ನು ಬಳಸುತ್ತಾರೆ. ಎಂದರೆ ಮೊಣಕಾಲು ನೋವಿನ, ಸೊಂಟ ನೋವಿನ, ಭುಜ ನೋವಿನ ಸಮಸ್ಯೆ ಪ್ರತಿನಿತ್ಯ ಈ ಸೊಪ್ಪನ್ನು ಒಂದು ಹತ್ತು ಗ್ರಾಮಿನಿಂದ ಇಪ್ಪತ್ತು ಗ್ರಾಮ್ಗಳವರೆಗೆ ಮುಂಜಾನೆ ಸಮಯದಲ್ಲಿ ಪ್ರತಿನಿತ್ಯ ಈ ಸೊಪ್ಪನ್ನು ತಿನ್ನುತ್ತಾರೆ. ಹೀಗೆ ಪ್ರತಿನಿತ್ಯ ಈ ಸೊಪ್ಪನ್ನು ತಿನ್ನುವುದರಿಂದ ಈ ಮೊಣಕಾಲಿನ ಸ ನೋವಿನ ಸಮಸ್ಯೆಯೇ ಇರಬಹುದು, ದೇಹದ ಇತರೆ ಭಾಗದಲ್ಲಿ ಬರುವ ಯಾವ ನೋವಿನ ಸಮಸ್ಯೆಯೇ ಇರಬಹುದು, ಖಂಡಿತ ಪರಿಹಾರವಾಗುತ್ತದೆಂದು ಇಲ್ಲಿನ ಅನುಭವಿಕರು ಹೇಳುತ್ತಾರೆ. ಈ ಗಿಡವನ್ನು ಇಲ್ಲಿನ ಈ ಕಪ್ಪತ್ತಗುಡ್ಡದ ಜನರು ಸಿಹಿ ಹುಣಿಸೆ ಗಿಡ ಎಂದು ಕರೆಯುತ್ತಾರೆ. ಇದು ಇದಕ್ಕೆ ನಿಮ್ಮ ಭಾಗದಲ್ಲಿ ಈ ಗಿಡಕ್ಕೆ ಏನೆಂದು ಕರೆಯುತ್ತಾರೆ ಎಂದು ನೀವು ತಿಳಿಸಿದರೆ ತುಂಬ ಉಪಕಾರವಾಗುತ್ತದೆ. ಇಲ್ಲಿನ ನಿವಾಸಿಗಳು ಇದನ್ನು ಸಿಹಿ ಹುಣಿಸೆ ಮರ ಎಂದು ಗಿಡವೆಂದು ಕರೆಯುತ್ತಾರೆ. ಏಕೆಂದರೆ ಇದರ ಕಾಯಿಗಳು ಹುಣಿಸೆಕಾಯಿಯನ್ನು ಹೋಲುವುದರಿಂದ ಮತ್ತು ಈ ಕಾಯಿಗಳು ಪಕ್ವವಾದ ಪಕ್ವವಾದ ನಂತರ, ಹಣ್ಣಾದ ನಂತರ ಕೆಂಪು ಬಣ್ಣಕ್ಕೆ ತಿರುಗುತ್ತವೆ ಮತ್ತು ತಿನ್ನಲು ರುಚಿಯಾಗಿ ಇರುತ್ತವೆ. ಈ ಕಾಯಿಗಳನ್ನು ಹೆಚ್ಚಾಗಿ ಸಂಗ್ರಹಿಸಿ ಈ ಉಪ್ಪಿನಕಾಯಿ ಥರ ಹಾಕುವ ಪರಿಪಾಠಿಯು ಈ ಭಾಗದಲ್ಲಿ ಯಥೇಚ್ಛವಾಗಿ ಇದೆ. ಎಂದರೆ ಈ ಮಾವಿನಕಾಯಿ, ನಿಂಬೆಕಾಯಿ, ನೆಲ್ಲಿಕಾಯಿಯನ್ನು ಉಪ್ಪಿನಕಾಯಿ ಹಾಕುವ ರೀತಿಯಲ್ಲಿ ಈ ಗಿಡದ ಕಾಯಿಗಳನ್ನು ಹರಿದು ಉಪ್ಪಿನಕಾಯಿಯನ್ನು ಹಾಕುತ್ತಾರೆ. ಹೀಗಾಗಿ ಬಹುಕಾಲದಿಂದ ಜನರು ಇದನ್ನು ಬಳಸುತ್ತಾ ಬಂದಿರುವುದರಿಂದ ಯಾವ ಅಡ್ಡ ಪರಿಣಾಮದ ಕಾಟವೂ ಇಲ್ಲವೆಂದು ಹೇಳಬಹುದು. ಏಕೆಂದರೆ ಜನಪದವು ಅನಾದಿ ಕಾಲದಿಂದ ಈ ಸಸ್ಯದ ಉಪಯೋಗವನ್ನು ಮತ್ತು ಇದರ ಪ್ರಯೋಜನವನ್ನು ಪಡೆಯುತ್ತಲೇ ಬಂದಿರುತ್ತಾರೆ. ಇದರ ಹೂವುಗಳು ಹೀಗೆ ಬಿಳಿಯ ಬಣ್ಣದ ಹೂವುಗಳಿಂದ ತುಂಬಿಕೊಂಡು ಮತ್ತು ಎಲೆಗಳು ಈ ಬಗೆಯಾಗಿ ಇರುತ್ತವೆ. ಸುಮಾರು ಹತ್ತರಿಂದ ಹದಿನೈದು ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ತುಂಬ ತುಂಬ ಜನಪ್ರಿಯವಾದ ಮತ್ತು ಪ್ರಯೋಜನಕಾರಿಯಾದ ಈ ಗಿಡದ ಪ್ರಯೋಜನವನ್ನು ಇಂತಹ ಸಮಸ್ಯೆಯಿಂದ ಬಳಲುವ ಜನರು ಇದನ್ನು ಔಷಧಿ ಎಂದೇನೂ ತಿಳಿಯಬೇಕಾಗಿಲ್ಲ. ಆಹಾರ ರೂಪದಲ್ಲಿ ಪ್ರತಿನಿತ್ಯ ಒಂದೆರಡು ತಿಂಗಳು ಸೇವಿಸುವುದರಿಂದ ಖಂಡಿತವಾಗಿ ಈ ಮೊಣಕಾಲು, ಸೊಂಟ, ಬೆನ್ನು, ಭುಜ, ಕುತ್ತಿಗೆ ಇವುಗಳ ನೋವು ಪರಿಹಾರವಾಗಿಯೇ ತೀರುತ್ತದೆಂದು ಇಲ್ಲಿನ ಅನುಭವಿಕರು, ಇದನ್ನು ಬಳಸಿ ಇದರ ಪ್ರಯೋಜನವನ್ನು ಪಡೆದವರು ಹೇಳುವ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾಗಿದೆ. ಇದರ ಅವಶ್ಯಕತೆ ಇರುವವರು ಈ ಸಸ್ಯವನ್ನು ಬಳಸಿ ಪ್ರಯೋಜನವನ್ನು ಪಡೆಯಬೇಕೆಂದು ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.